ಶಿಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ವಿಚಾರಣೆ ಮಾಡಿ ನನಗೆ ಬೆಳಿಗ್ಗೆ ಗೊತ್ತಾಯ್ತು ಅವ್ರ ಮೇಲೆ ಸಿಸ್ತಿನ ಕ್ರಮ ತಗೊತೀವಿ ಶಿಸ್ತು ಕ್ರಮ ಜರುಗಿಸಿ ಎಷ್ಟೇ ಎತ್ತರದ ಅಧಿಕಾರಿ ಆದರೂ ಕೂಡ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ತಕ್ಕಂಥ ವಿಚಾರಣೆ ಮಾಡಿ ಆಮೇಲೆ ಕ್ರಮ ತಗೊಳ್ತೀವಿ ಜನಾರ್ದನ್ ರೆಡ್ಡಿ ಅವರು ಸರ್ ತಮ್ಮ ಮೇಲೆ ಆರೋಪ ಮಾಡ್ತಾರೆ ಹನ್ನೆರಡು ಜನ ಸಚಿವರು ಮತ್ತು ತಾವು ಸೇರಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದೀರಿ ಅಂತ ಪ್ರೆಸ್ಮಿಟ್ ಮಾಡಿದ್ದಾರೆ ಸರ್ ಲೂಟಿ ಮಾಡಿ ಜೈಲು ಕೊಡ್ತಿದ್ದಾರೆ ವಾಟ್ ರೈಟ್ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಡ್ಯೂಟಿ ಮಾಡಿದ ಮೇಲೆ ಜೈಲಿಗೆ ಹೋಗಿದ್ದು ಬಳ್ಳಾರಿಗೆ ಬರಬಾರ್ದು ಅಂತ ಯಾಕೆ ಕಂಡೀಷನ್ ಹಾಕಿದ್ರಲ್ಲ ಸುಪ್ರೀಂ ಕೋರ್ಟ್ ಮುಂದೆ ಈಗಲೂ ಕೇಸ ಈ ವಿರೋಧ ಪಕ್ಷದವರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಸುಳ್ಳು ಆರೋಪಗಳನ್ನು ಮಾಡೋದು ಸುಳ್ಳು ಹೇಳೋದು ಜನಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಈಗ ಅಸೆಂಬ್ಲಿ ಶುರುವಾಗುತ್ತಲ್ಲ ಇಪ್ಪತ್ತೆರಡರಿಂದ ಮಾತಾಡಲಿ ಸರ್ ಈಗ ಗಡಿ ವಿಚಾರಣೆ ಕೇಸ್ ಸುಪ್ರೀಂ ಕೋರ್ಟ್ ಮುಂದೆ ಬರ್ತಾ ಇದೆ ಇಪ್ಪತ್ತೊಂದನೇ ತಾರೀಕು ಸರ್ ಯಾವ ರೀತಿ ರಾಜ್ಯ ಸರ್ಕಾರ ನಾವು ಒಳ್ಳೆ ಲಾಯರ್ ಇಟ್ಕೊಂಡು ಬಿಕಾ ದೇರ್ ಇಸ್ ನೋ ಕೇಸ್ ಮಹಾರಾಷ್ಟ್ರದವರು ಕೇಸ್ ಹಾಕಿದಕ್ಕೆ ಅವ್ರಿಗೆ ಯಾವುದೇ ಇಲ್ಲ ಜ್ಯೂಸ್ಟಿಕ್ಷನ್ ಮೇಲೆ ನಮ್ಮ ಅಬ್ಜೆಕ್ಷನ್ ಜ್ಯೂಸ್ಟಿಕ್ಷನ್ ಮೇಲೆ ನಮ್ಮ ಅಬ್ಜೆಕ್ಷನ್ ಇರೋದ್ರಿಂದ ಜ್ಯೂಸ್ಟಿಕ್ಷನ್ ಮೊದಲು ತೀರ್ಮಾನ ಆಗಬೇಕು ವೆದರ್ ದೇ ಹ್ಯಾವ್ ಕರ್ನಾಟಕದಲ್ಲಿ ನೂರು ಕೋಟಿ ಜನರ ಹೆಸರು ಮ್ಯಾಪ್ ಆಗಿಲ್ಲ ಅಂತ ಕೊಟ್ಟು ಈಗ ಅದರಲ್ಲಿ ಅದಕ್ಕೆ ಕಾಂಗ್ರೆಸ್ನಿಂದ ನಾವು ಎಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಎಲ್ಲ ಪಿ ಎಲ್ ಎಗಳಿಗೆ ಎಲ್ಲ ಹೇಳಿದ್ದೀವಿ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳು ಈಗ ಎಸ್ ಐ ಆರ್ ಎಸ್ ಸಿ ಎಸ್ ಐ ಆರ್ ಸ್ಪೆಷಲ್ ಇನ್ಸೇಟಿವ್ ರಿವಿಷನ್ ಅದನ್ನು ಮಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾಡಬೇಕು ನಮ್ಮ ಎಲ್ಲ ಮತದಾರರಿಗೆ ನಮ್ಮ ಎಲ್ಲ ಬಿ ಎಲ್ ಎಪ್ರಿ ಇಲ್ಲ ಸರಿ ರಾಜ ರಾಜ ಚುನಾವಣ ರಾಜ ಚುನಾವಣಾ ಈಗ ಬೆಳಗಾವಿ ಬಿ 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 ಎಮ್ ಬಿ ಚುನಾವಣೆಯನ್ನ ಪ್ಯಾಲೆಟ್ ಪೇಪರಲ್ಲಿ ಮಾಡಬೇಕು ಅಂತ ಹೇಳಿ ತಿನ್ ಮಾಡುವ ನಮ್ದು ನಮ್ದು ಡಿಮ್ಯಾಂಡ್ ಇರೋದು ಇದು ಪ್ಯಾರೆಟ್ ಪೇಪರ್ ವ್ಯಾಲೆಟ್ ಪೇಪರ್ ಮಾಡ್ಬೇಕು ಮಾಡಬೇಕು ಪೊಲಿಟಿಕಲ್ ಆಗಿ ಪೊಲಿಟಿಕಲ್ ಆಗಿ ಇರೋದು ಮಾಡಲ್ಲ ಈಗ ಪಾಲಿಟಿಕ್ಸ್ ಅದರಲ್ಲಿ ಮಾಡಕ್ಕೆ ಹೋಗಲ್ಲ ಬಟ್ ನಿಜವಾದಂತ ಓಟ ಮತದಾರರು ಇದಾರಲ್ಲ ಅವ್ರು ಯಾರು ಬಿಟ್ಟು ಹೋಗ್ಬಾರ್ದು ಅವರು ಏನು ಕ್ವಶನ್ ರೇಸ್ ಮಾಡಿದ್ದಾರೆ ಅವಕ್ಕೆಲ್ಲ ವಿವರಣೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾವೆಲ್ಲ ತಯಾರಿ ಮಾಡ್ತೀವಿ ಕಡೆಗೆ ಹೋಗ್ಬೇಕು ಯಾವಾಗ ಹೈಕಮಾಂಡ್ ಅವ್ರು ಕರೀತಾರೆ ಅವಾಗ ತಿಂಡ್ ಅಂತ ಅಂತ ಹೇಳಿಲ್ಲ ಯಾವಾಗ ಕರೀತಾರ ಹೋಗ್ಬೇಕು